ಸನ್ಮಾನ್ಯ ವೀಕ್ಷಕ ಬಂಧುಗಳಿಗೆ ನನ್ನ ಪ್ರಯತ್ನಪೂರ್ವಕ ನಮಸ್ಕಾರಗಳು. ಯಾಕೆಂದರೆ ಎಲ್ಲರಿಗೂ ಬೋರ್ ಆಗಿರ್ತದೆ. ಸ್ಕ್ರೋಲ್ ಮಾಡಿ ಮಾಡಿ ಮಾಡಿ, ನೋಡಿ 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 ಬೋರ್ ಆಗ್ತಿದೆ. ಈಗ ನಾನು ಅದಕ್ಕೊಂದು ಉಪಾಯ ಮಾಡಿದ್ದೇನೆ. ಸ್ವಲ್ಪ ಡಿಫರೆಂಟ್ ಇರಬೇಕಪ್ಪ. ಹಾಂ, ಯಾವುದಂತ ಕೇಳ್ತೀರಾ? ಇವತ್ತಿನದ ವಿಷಯ ಏನಂದರೆ, ಟಾಪಿಕ್ ಏನಂದರೆ ಧಾರಾವಾಹಿಗಳು. ಇವು ಕೊಲ್ಲುವಂಥ ಧಾರಾವಾಹಿಗಳು, ಸುಸೈಡ್ ಧಾರಾವಾಹಿಗಳು, ಸುಸೈಡ್ ಬಾಂಬರ್ಗಳು, ಇವೆಲ್ಲ ಧಾರಾವಾಹಿಗಳು. ಈ ಶ್ರೀರಸ್ತು ಶುಭಮಸ್ತು ಎಂಬ ಧಾರಾವಾಹಿ ಜೀ ಕನ್ನಡದಲ್ಲಿ ಬರುವಾಗ ಭಾರೀ ಒಂದು ಖುಷಿ ಪಟ್ಟಿದ್ದೆ ನಾನು. ಓಹೋ, ಒಳ್ಳೆ ಧಾರಾವಾಹಿ ಅಂತಂದ್ರಲ್ಲಪ್ಪ, ಅಯ್ಯಬ್ಬ ಅಂತ ಅನ್ನಿಸ್ತು. ಆ ಜೊತೆ ಜೊತೆಯಲ್ಲಿ ನೋಡಿ ನೋಡಿ ಕೊಲೆ ಆಗಿ ಆಗಿ ನಾವು ಇದೊಂದು ಒಳ್ಳೆಯ ಧಾರಾವಾಹಿ ಕೊಟ್ಟಿದ್ದಾರೆ, ಕಾನ್ಸೆಪ್ಟ್ ಒಳ್ಳೆದಿದೆ ಅಂತ. ಅರೇ ಬಾಪ್ರೇ, ಬರ್ತಾ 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 ಕಾನ್ಸೆಪ್ಟ್ ಹಳ್ಳ ಹಿಡಿತಾ ಬಂತು. ಬಂದು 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 ಎಲ್ಲಿವರೆ ಬಂತಂದ್ರೆ, ನಮ್ಮನ್ನು ಕೊಲೆ ಮಾಡ್ತಂದ್ರೆ, ಅಯ್ಯಯ್ಯಬ್ಬ, ತುಳಸಿ ಈಗ ಮಾಧವನ ಮದುವೆ ಆಗಲಿ ಬೇಡ ಅಂದವರಿಲ್ಲ. ಆ ಪ್ರಾಯದಲ್ಲೂ ಮದುವೆ ಆಗಬಹುದು. ಆ ಮಕ್ಕಳಿಗೆ ಮೊದಮೊದಲು ಅಪೋಸ್ ಮಾಡಿದ್ರು ಕೂಡ ಕಡೆಗೆ ತಾಯಿಯನ್ನು ಒಪ್ಪಿಕೊಳ್ತಾರೆ, ಎಲ್ಲದೂ ಸಮ. ಅದೆಲ್ಲ ಸುಖಾಂತ್ಯ ಅಲ್ಲಿಗೆ ಮಾಡಬೇಕಾಗಿತ್ತು, ಅಥವಾ ಅದನ್ನೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ತಗೊಂಡು ಹೋಗ್ಬೋದಾಗಿತ್ತು. ಅಲ್ಲಿಂದ ಬಸರಿ ಆಗೋಲ್ಲರೆ ಬಂದ್ರಲ್ಲ, ಅಯ್ಯೋ ಧಾಮ, ಗರ್ಭಿಣಿ ತುಳಸಿಯಂತೆ. ಅವ್ವಾ ಬೇಡಪ್ಪ. ಆಮೇಲೆ ಈ ಶಾರ್ವರಿ ಬದಲಾದಳು. ಈಗ ದುಷ್ಟ ಶಾರ್ವರಿ ಮತ್ತಷ್ಟು ದುಷ್ಟಿಯಾಗಿ ಕಾಣಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ತುಳಸಿ ಗರ್ಭಿಣಿಯಾಗು, ಈಗ ಒಂದು ಸಮಾಜಕ್ಕೆ ಒಂದು ಧಾರಾವಾಹಿಗಳಾಗಲಿ ಸಿನಿಮಾಗಳ ಕೊಡುಗೆಗಳು ಏನಾಗಿರಬೇಕು? ಒಂದು ಆರೋಗ್ಯಕರ ಒಂದು ಸಂದೇಶ ಸಮಾಜಕ್ಕೆ ಬರಬೇಕು. ಇದು ಆರೋಗ್ಯಕರ ಸಂದೇಶ ಅಲ್ಲ, ಆಯಿತಾ? ಅವಳು ಮಗ ಒಪ್ಪಿಕೊಳ್ಳುವುದಂತೆ ಇಂಥ ದುಷ್ಟ ಮಗ, ಅವನನ್ನು ಚೇಂಜ್ ಮಾಡಿದ್ರ ಮಧ್ಯ ಅವನು ಬಿಟ್ಟು ಹೋದ, ಅವನಿಗೆ ಸಾಕಾಯಿತು, ಇನ್ನೊಬ್ಬ ಬಂದ. ಇದು ಎಂಥ ಧಾರಾವಾಹಿಗಳು! ಹಾಗಾದ್ರೆ ನಿಮಗೆಲ್ಲ ಸ್ಕ್ರಿಪ್ಟ್ ಬರೀಲಿಕ್ಕೆ ಬರೀದಿದ್ರೆ ನನಗೆ ಹೇಳ್ರು, ನಾ ಬರೆದು ಕೊಡ್ತೀನಪ್ಪ ನಿಮ್ಗೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತೇನೆ. ಆ ಟ್ವಿಸ್ಟು ಜನರಿಗೆ ಖುಷಿ ಆಗ್ತದೆ. ಯಾರಪ್ಪ ಇದು ಧಾರಾವಾಹಿ ಬರೆದದ್ದು, ಧಾರಾವಾಹಿ ಟ್ವಿಸ್ಟ್ ಕೊಡುವವರು ಯಾರು ದಿವಸ ದಿವಸ ಅಂತ ನಾನು ಕೊಡ್ತೇನೆ ನಿಮಗೆಲ್ಲ. ಅಯ್ಯೋ, ಈ ಥರ ಮಾಡಿ ನಮ್ಮ ತಲೆಯೆಲ್ಲ ಕೆಡಿಸಿ, ಇದ್ದವರ ತಲೆಯೆಲ್ಲ ಕೆಡಿಸಿ, ಧಾರಾವಾಹಿ ನೋಡುವವರು ಬೇಡ ಅಂತ ಎಷ್ಟೋ ಜನ ಬಿಟ್ಟವರು ನಾನು ನೋಡಿದ್ದೇನೆ. ನನ್ನ ಸುತ್ತಮುತ್ತಲಿನವರು, ನಾನು ಕೂಡ ಅಯ್ಯೋ ಬೇಡಪ್ಪ ಬೇಡ ಅಂತ ಆ ಧಾರಾವಾಹಿಗಳನ್ನೇ ಬಿಟ್ಟು ಬಿಟ್ಟೆ. ಅಯ್ಯೋ ರಾಮ, ಅದು ನೋಡಿದರೆ ತಲೆ ಕೆಟ್ಟು ಹನ್ನೆರಡಾಣೆ ಆಗ್ತದೆ. ಅಯ್ಯೋ ಪಾಪಿಗಳ, ಯಾಕೆ ನಮ್ಮನ್ನು ಕೊಲೆ ಮಾಡ್ತೀರಾ? ನಿಮ್ಗೆ ಧಾರಾವಾಹಿ ಸಿಕ್ಕದೆ ನನಗೆ ಬರೀರಪ್ಪ, ನಾನು ನಿಮ್ಗೆ ಸ್ಕ್ರಿಪ್ಟ್ ಕಳಿಸ್ತೇನೆ. ಈ ಒಬ್ಬ ಈ ಪುಟ್ಟಕ್ಕನ ಮಕ್ಕಳು ಬಹಳ ಸೊಗಸಾದ ಧಾರಾವಾಹಿ ಆಗಿತ್ತು, ನೋಡಲು ಬಹಳ ಖುಷಿಯಾಗಿತ್ತು. ಅಲ್ಲಿಗೆ ಶುರು ಆಯಿತು ನೋಡಿ ಟ್ವಿಸ್ಟ್.
ಅಪ್ಪ, ಅದೆಂಥ ಟ್ವಿಸ್ಟ್ ಕೊಡ್ತಾರೋ, ತಲೆ ಕೆಟ್ಟು ಹೋದವರ ಟ್ವಿಸ್ಟ್. ಇವರಿಗೆ ಯಾಕೆ ಧಾರಾವಾಹಿ ಬರಲಿಕ್ಕೆ ಬರುವುದಿಲ್ವ? ಸ್ಕ್ರಿಪ್ಟ್ ಸ್ವಲ್ಪ ಸ್ವಲ್ಪ ಫಸ್ಟ್ ಎಲ್ಲದೂ ಸರಿಯಾಗಿರ್ತದೆ, ಕಡೆಗೆ ಅವರಿಗೆ ದಿಕ್ಕು ತೋಚೋದಿಲ್ವಾ ಅಂತ, ಅಥವಾ ಕತೆ ಗೊತ್ತಾಗೋದಿಲ್ವಾ, ಏನೋ ಒಂದಾಗ್ತದೆ ನೋಡಿ. ಅವ್ರು ನಮ್ಮ ತಲೆ ಕೆಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಆದರೆ ನಾವು ನೋಡ್ತೇವಾ, ಜನರು ತುಂಬ ಬದಲಾಗಿದಾರಪ್ಪ, ನಿನ್ನ ಧಾರಾವಾಹಿ ನೋಡೋದಿಲ್ಲ, ಅಲ್ಲಿಗೆ ನಿಲ್ಲಿಸಿ ಬಿಡ್ತಾರೆ. TRP ನಿಮ್ಮದು ಕಮ್ಮಿ ಆಗ್ತದೆ, ನಿಮಗೆ ಬರೋದಿಲ್ವಾ ಸ್ಕ್ರಿಪ್ಟ್ ಬರಲಿಕ್ಕೆ? ನನಗೆ ಕೊಟ್ರಪ್ಪ ಕೊಡ್ರಿ, ನಾನು ಬರೆದು ಕೊಡ್ತೇನೆ, ದಿನ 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 ಬರೆದು ಕೊಡ್ತೇನೆ. ಯಾರ್ಯಾರಿಗೂ ಎಷ್ಟೆಷ್ಟೋ ಲಕ್ಷ ಕೊಡೋದಕ್ಕಿಂತ ನಂಗೊಂದು 2,000 3,000 ಕೊಡಿ, ನಾನು ಅಂಥ ಧಾರಾವಾಹಿ ಕಿತ್ತು ಬರೆದು ಎಸ್ದು ಬಿಡ್ತೇನೆ. ಯಾರಿಗೂ ಕೊಲೆ ಮಾಡದಂತ. ಅಯ್ಯೋ ಕೊಲೆ ಮಾಡಬೇಡ್ರೋ ನಮ್ಮದು, ಕೊಲೆ ಮಾಡಬೇಡ್ರೋ, ದಿವಸ ಕೊಲೆ ದಿವಸ ಕೊಲೆ ಮಾಡೋರು ಯಾರಂದ್ರೆ ಸೀರಿಯಲ್ನವರು. ಅಯ್ಯೋ ಪಾಪ, ಕೆಲವರಿಗೆಲ್ಲ ಗೊತ್ತಾಗೋದಿಲ್ರಿ, ಅವ್ರು ನೋಡ್ತಾ ಇರ್ತಾರೆ. ಆದರೆ ಇಂಥ ಕೊಲೆ ಮಾಡುವವ್ರನ್ನ ಖಂಡಿತ ನೋಡಬೇಡಿ. ಒಳ್ಳೆ ಆರೋಗ್ಯಕರವಾದ ಎಲ್ಲ ವಿಷಯಗಳು ನಮಗೆ ಜಾಲತಾಣದಲ್ಲಿ ಸಿಗ್ತದೆ, ಅದನ್ನು ನೋಡಿಕೊಳ್ಳುವ. ಆಯಿತು, ಇನ್ನೊಂದು ಸೀತಾರಾಮ ಅಂತ ಬಂತು. ಅಯ್ಯೋ ರಾಮ, ಸೀತಾರಾಮ ಬಂದಾಗ ಒಂದು ಅಷ್ಟು ಕೋಮಲವಾದ ಕಥೆ ಎಂದು ಎಲ್ಲರೂ ಹೇಳಿಬಿಟ್ರು. ಅಯ್ಯೋ, ಆ ಕೋಮಲವಾದ ಕತೆ ಕೊಲೆ ಆಗ್ಲಿಕ್ಕೆ ಹೆಚ್ಚು ದಿವಸ ಬೇಕಾಗಿಲ್ಲ. ಆ ಮಗುವನ್ನು ಸತ ತೆಗೆದ್ರಲ್ರೋ ಪಾಪಿಗಳ್ರ. ನಿಮಗೆ ಏನು ಹೇಳೋದು, ನಿಮಗೆ ಹೇಳಲಿಕ್ಕೆ ನಾಲಿಗೆನೇ ಬರೋದಿಲ್ಲ ನನಗೆ. ಪಾಪಿಗಳ, ನಮ್ಮನ್ನು ಕೊಲೆ ಮಾಡೋದಲ್ಲ, ಮಗುವನ್ನು ಸಹ ಕೊಲೆ ಮಾಡಬೇಕು. ಅದರ ತಂದೆ ತಾಯಿ ಹೇಗೆ ಕೇಳಿದ್ರ? ದುಡ್ಡಂದ್ರೆ ಅಲ್ಲಿವರೆಗೆ ಹೋಗ್ತೀರಾ ನೀವು? ನಾನಂತೂ ಸತ್ರು ಸತ ಆ ಥರದ ಸೀನರಿಗೆ ನನ್ನ ಮಗುವನ್ನು ಧಾರಾವಾಹಿಗೆ ಕೊಡಲಾರೆ. ಅಂಥ ಮನುಷ್ಯರಿಗೆ ದುಡ್ಡಿಗಾಗಿ ಏನು ಬೇಕಾದರೂ ಮಾಡ್ತಾರೆ ಅವರು. ಯಾರನ್ನಾರು ತೆಗಿಲಿಕ್ಕೂ ಸರಿ, ಯಾರನ್ನಾರು ಹೆಚ್ಚು. ಪುಟ್ಟಕ್ಕನ ಮಕ್ಕಳಲ್ಲಿ ಧಾರಾವಾಹಿಯಲ್ಲಿ ಆ ಸ್ನೇಹನನ್ನೇ ತೆಗೆದ್ರು. ಅವಳಿಗೆ ಸಾಕಾಯಿತು. ಅವಳು ಹೇಳ್ತಾಳೆ ಒಂದು ಇಂಟರ್ವ್ಯೂಲ್ಲಿ, ನನಗೆ 5 ವರ್ಷದಿಂದ ಇದರಲ್ಲಿ ಒದ್ದಾಡಿ ಒದ್ದಾಡಿ ಸಾಕಾಯ್ತು. ಅಂದರೆ ಅವಳು ಇರೋ ತನಕ ಚೆನ್ನಾಗಿತ್ತು ಧಾರಾವಾಹಿ, ಅಲ್ಲಿ ಸಹನ ಬರೋ ತನಕ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿದ್ದಿದ್ರೆ ನಿಮ್ಗೆ ಏನರೋ ರೋಗ ಬಡಿತಿತ್ತು. ಅದು ಯಾಕೋ ಡಬಲ್ ಆ್ಯಕ್ಟ್ ಬಂಗಾರಮ್ ಅಂತಂದರೆ ನೀವು, ಅಯ್ಯೋ ಪಾಪಿಗಳ, ಯಾಕೆ ನಮ್ಮನ್ನು ಕೊಲೆ ಮಾಡ್ತೀರಪ್ಪ? ನಿಮಗೆ ಬೇರೆ ಕೆಲಸವೇ ಇಲ್ಲವೇ? ಈ ಥರ ಕೊಲೆ ಮಾಡುವುದನ್ನು ಬಿಟ್ಟು ಆರೋಗ್ಯಕರವಾದ ಒಳ್ಳೆ ಧಾರಾವಾಹಿಗಳು ಕೆಲವೊಂದು ನಾನು ಹೇಳ್ತೇನೆ, ಅವುಗಳನ್ನು ಆರಿಸಿ ನೋಡಿ ಕಲೀರಪ್ಪ ದಡ್ರಾ.